Hi guys, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. Guys, ನಿಮ್ಗೆ ಗೊತ್ತಿರಂಗೆ ನಾನು ನಿನ್ನೆ ಮೊಬೈಲ್ ಕಳೆದೋಗಿತ್ತು ಅಂತ ಒಂದು ವಿಡಿಯೋನ ಮಾಡಿದ್ದೆ, ಮನೇಲೇ ಮೊಬೈಲ್ ಕಳೆದೋಗಿತ್ತು ಅಂತ. ಇವಾಗ ಒಂದು ಕಂಪ್ಲೇಂಟ್ ಕಾಪಿನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಗುರು. ಯಾಕಂದರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕು. ಯಾಕೆ ಕೊಡಬೇಕು ಅಂತ ಹೇಳ್ತೀನಿ ಅಂದರೆ, ಏನಾದ್ರು ಆ ಫೋನಿಂದ ಮಿಸ್ಯೂಸ್ ಆದರೆ ನಿಮ್ಮೇಲೆ ಬರುತ್ತೆ. ಅದೊಂದು ಕಾರಣದಿಂದ ನೀವು ಕೊಟ್ಟರೆ ಸಿಗೋ ಚಾನ್ಸಸ್ಸು ಇರತ್ತೆ, ಆದರೆ 100% ಸಿಗತ್ತೆ ಅಂತ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಬಟ್ ಆದರೂ ಕಂಪ್ಲೇಂಟ್ ಕಾಪಿನ ಇವತ್ತು ಕೊಟ್ಟು ಸಬ್ಮಿಟ್ ಮಾಡಿ ಅವ್ರ ಹತ್ರ ಒಂದು FIR ಕಾಪಿನೂ ಕೊಡ್ತಾರೆ, ಅಕ್ನಾಲಜ್ಮೆಂಟು. ಅದನ್ನು ಈಸ್ಕೊಂಡು ಬರೋದಿದೆ. ಬನ್ನಿ, ಈಗ ನಾನು ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ತೀನಿ. ಬಟ್ ನಾನು ಪೊಲೀಸ್ ಸ್ಟೇಷನ್ ಅಲ್ಲಿ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲ್ಲ. ಮಾಡ್ಬೋದು, ಮಾಡೋದೇನು ತಪ್ಪಂತ ಅಲ್ಲ, ಬಟ್ ಬೇಡ. ನೋಡೋಣ ಗುರು, ಹೋಗ್ಬಿಟ್ಟು ಬರ್ತೀನಿ. ಏನೇನು ಕೊಟ್ಟರು ಅದನ್ನೆಲ್ಲ ನಿಮಗೆ ತೋರ್ಸೋಕ್ಕಾದರೆ ಅದನ್ನ ತೋರಿಸ್ತೀನಿ. ಫುಲ್ ಪರ್ಸನಲ್ ಡೀಟೇಲ್ಸ್ ಇದ್ದರೆ ಅಷ್ಟೆಲ್ಲ ತೋರ್ಸೋಕ್ಕೆ ಹೋಗಲ್ಲ. ನೋಡೋಣ ಬನ್ನಿ ಗೈಸ್, ಇವಾಗ ಹೊರಡೋಣ ಗುರು. ನಾನು ಮತ್ತು ನನ್ನ ಫ್ರೆಂಡು ಇವಾಗಷ್ಟೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದ್ವಿ. ಕಿಶೋರು, ನೀವು ನೋಡಿರ್ತೀರ ಗುರು, ಮಂಡ್ಯಕ್ಕೆ ಒಂದು ವ್ಲಾಗ್ ಹೋಗಿದ್ನಲ್ಲ, ಅವಾಗ ಸಹ ಅವ್ನು ಬಂದಿದ್ದ. ಬಟ್ ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದ್ವಿ ಗುರು. ಎಲ್ಲ ಕೆಲಸನ ನಮ್ಮ ಕೈಲೇ ಮಾಡಿಸಿದ್ರು ಗುರು. ಎಲ್ಲ ಕೊಟ್ಟರು, ನಮ್ಮ ಕೈಲೇ ಆ್ಯಪ್ ಇನ್ಸ್ಟಾಲ್ ಮಾಡಿಸಿ ಅದು ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡಿಕೊಂಡ್ರು. ಅದು ಕಂಪ್ಲೇಂಟ್ ಕರೆಕ್ಟಾಗಿ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಲೆಕ್ಕದಲ್ಲಿ ಆ ಫೋನ್ ಸಿಮ್ ಇರಲಿಲ್ಲ ಗುರು. ಮೊಬೈಲ್ ನಂಬರ್ ಸಹ ಯಾವುದೋ ಒಂದು ಹಾಕಿ ಅಂದರು. ನಾನು ನನ್ನ ಮೊಬೈಲ್ ನಂಬರೇ ಹಾಕಿದ್ದೀನಿ. ಆದರೆ ಆ ಫೋನ್ ಬೇಸಿಕಲಿ ನಾನು ಬರೀ ವ್ಲಾಗಿಂಗು ಮತ್ತು ವೀಡಿಯೋ ಎಡಿಟಿಂಗ್ ಮಾತ್ರ ಯೂಸ್ ಮಾಡ್ತಿದ್ದೆ. ಬಿಟ್ಟರೆ ಒಂಚೂರು ಎಜುಕೇಷನಲ್ ಪರ್ಪೋಸಿಗೆ ಯೂಸ್ ಮಾಡ್ತಿದ್ದೆ. ಆಮೇಲೆ ಅದೇನೋ CEIR ವೆಬ್ಸೈಟಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೆ ನೆಕ್ಸ್ಟ್ ಕಂಪ್ಲೇಂಟ್ ಪ್ರೊಸೀಡ್ ಮಾಡೋಕ್ಕೆ. ಅದೊಂದು ಪ್ರೊಸೀಡ್ ಮಾಡ್ತೀನಿ ಗುರು. ನಿಮ್ಮ ಮೊಬೈಲ್ ಏನಾದ್ರು ಕಳೆದೋದ್ರೆ ನೀವು KSP Karnataka state police ಆ್ಯಪಲ್ಲಿ ಮನೆಯಲ್ಲೇ ಸಹ ಕುತ್ಕೊಂಡು ಅದು ರಿಪೋರ್ಟ್ನ ಮಾಡ್ಬೋದಾಗತ್ತೆ. ನನಗೂ ಅದು ಗೊತ್ತಿತ್ತು, ಬಟ್ ನೋಡೋಣ, ಹುಡ್ಕೋಣ, ಅಲ್ಲೇನಾದ್ರು ಕಂಪ್ಲೇಂಟ್ ಕೊಟ್ಟರೆ ನನಗೆ FIR copy ಏನಾದ್ರು ಕೊಡ್ತಾರೇನೋ ಅಂದ್ಕೊಂಡೆ. ಇದೆಲ್ಲ ಇಲ್ಲ ಕಣಪ್ಪ, CEIRಗೆ ಹೋಗತ್ತೆ ಅಂತ ಹೇಳಿದ್ರು ಗೈಸ್. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಕಾಮೆಂಟ್ ಮಾಡಿ. ನನ್ನ ಫೋನ್ ಸಿಗತ್ತಾ ಅಂತ ಹಂಗೆ ಕಾಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.